ರಾಜಕೀಯ ಸವಾಲುಗಳು, ರಾಜಕೀಯ ಹೇಳಿಕೆಗಳು ಕೇವಲ ಹೇಳಿಕೆಗಳಾಗಿ ಮಾತ್ರ ಇರ್ತಾ ಇತ್ತು. ಆ ಸವಾಲುಗಳನ್ನ ಅತ್ಯಂತ ಗಂಭೀರವಾಗಿ ತೆಗೆದುಕೊಂಡಿರುವಂಥ ನಿದರ್ಶನಗಳು ಬಹಳ ಕಡಿಮೆ. ಅವತ್ತಿಗೆ ಮಾತ್ರ ಅದು ಸವಾಲು, ಆನಂತರದಲ್ಲಿ ಆ ಸವಾಲನ್ನ ಸ್ವೀಕರಿಸೋದಿಲ್ಲ. ವೇದಿಕೆ ಮೇಲೆ ನಿಂತಾಗ, ಮೈಕ್ಗಳ ಮುಂದೆ ನಿಂತಾಗ ಮಾತ್ರ ಬಹಳ ದೊಡ್ಡ ಮಟ್ಟದಲ್ಲಿ ಆರ್ಭಟಿಸೋದು, ಆನಂತರದಲ್ಲಿ ಸುಮ್ಮನಾಗೋದು ಅಥವಾ ಹೇಳಿಕೆಯನ್ನ ತಿರುಚುವ ರೀತಿಯಲ್ಲಿ ಪ್ರಯತ್ನ ಮಾಡೋದು. ಬಟ್ ಯತ್ನಾಳ್ ಹಾಕಿದ್ದಂಥ ಸವಾಲಿಗೆ ಶಿವಾನಂದ ಪಾಟೀಲ್ ಅತ್ಯಂತ ಖಡಕ್ಕಾದ ರೀತಿಯಲ್ಲಿ ವರ್ತನೆ ಮಾಡಿದ್ದಾರೆ. ಶಿವಾನಂದ ಪಾಟೀಲ್ ಯತ್ನಾಳ್ ಹಾಕಿದ್ದಂಥ ಸವಾಲನ್ನ ನೇರ ನೇರ ಸ್ವೀಕಾರ ಮಾಡಿದ್ದಾರೆ. ಬಸನಗೌಡ ಪಾಟೀಲ್ ಯತ್ನಾಳ್ ಹೇಳಿದ್ರು, ತಾಕತ್ತಿದ್ರೆ ನಿಮ್ಮ ಬಸವನ ಬಾಗೇವಾಡಿ ಕ್ಷೇತ್ರಕ್ಕೆ ರಾಜೀನಾಮೆ ಕೊಡಿ, ನಾನು ಕೂಡ ರಾಜೀನಾಮೆಯನ್ನು ಕೊಡ್ತೇನೆ, ನಿಮ್ಮ ಕ್ಷೇತ್ರದಲ್ಲಿ ಬಂದು ನಾನು ಸ್ಪರ್ಧೆ ಮಾಡ್ತೇನೆ, ತಾಕತ್ತಿದ್ರೆ ಗೆಲ್ಲಿ ಅಂತ ಬಳಸಬಾರದ ಶಬ್ದಗಳನ್ನು ಬಳಸಿ ಸವಾಲು ಹಾಕಿದ್ರು. ಇದೀಗ ಯತ್ನಾಳ್ ಸವಾಲನ್ನ ಮರುದಿನವೇ 24 ಗಂಟೆಯ ಒಳಗಾಗಿ ಸಚಿವ ಶಿವಾನಂದ ಪಾಟೀಲ್ ತೆಗೆದುಕೊಂಡಿದ್ದಾರೆ. ಶಿವಾನಂದ ಪಾಟೀಲ್ ಇಲ್ಲಿ ರಾಜೀನಾಮೆಯನ್ನು ಸಲ್ಲಿಕೆ ಮಾಡಿದ್ದಾರೆ, ಪಂಥವನ್ನ ಮಾಡಿದ್ದಾರೆ. ನಾನಾ ನೀನ ಎಂಬ ಫೈಟ್ ಇದೀಗ ಬಸನಗೌಡ ಪಾಟೀಲ್ ಯತ್ನಾಳ್ ಹಾಗೂ ಶಿವಾನಂದ ಪಾಟೀಲ್ ಮಧ್ಯೆ ನಡೆಯುತ್ತಾ, ಅದಕ್ಕೆ ಶಿವಾನಂದ ಪಾಟೀಲ್ ಒಂದು ಹೆಜ್ಜೆ ಮುಂದೆ ಬಂದಿದ್ದಾರೆ. ಒಂದು ಹೆಜ್ಜೆ ಮುಂದೆ ಬಂದು ಸವಾಲೆಸೆದಿದ್ದಾರೆ. ತಾಕತ್ತಿದ್ರೆ ನನ್ನ ವಿರುದ್ಧ ಸ್ಪರ್ಧೆ ಮಾಡಿ ಅಂತ ಹೇಳಿದ್ದಾರೆ. ರಾಜಕೀಯವಾಗಿ ಏನು ಬೇಕಾದರೂ ಆಗೋಗ್ಲಿ, ಇಂಥದ್ದನ್ನು ನಾನು ಸಹಿಸಿಕೊಳ್ಳುವುದಿಲ್ಲ ಅಂತ ಹೇಳಿದ್ದಾರೆ ಶಿವಾನಂದ ಪಾಟೀಲ್. ಮತ್ತೊಂದು ಕಡೆ ಕಾಶಪ್ಪನವರಿಗೆ ಹಾಕಿದ್ದಂಥ ಸವಾಲನ್ನ ಕಾಶಪ್ಪನವರು ಹೆಂಗೆ ತೆಗೆದುಕೊಳ್ತಾರೋ ಗೊತ್ತಿಲ್ಲ, ಬಟ್ ಇಲ್ಲಿ ಶಿವಾನಂದ ಪಾಟೀಲ್ ಅಂತೂ ನೇರವಾಗಿ ಪಂಥಾಹ್ವಾನಕ್ಕೆ ಸಜ್ಜಾಗಿ ಬಂದಿದ್ದಾರೆ. ಶಿವಾನಂದ ಪಾಟೀಲ್ ಜೊತೆ ನಮ್ಮ ಪ್ರತಿನಿಧಿ ಮಾತನಾಡಿಸಿದ್ದಾರೆ. ಏನು ಹೇಳಿದ್ದಾರೆ ಶಿವಾನಂದ ಪಾಟೀಲ್ ಈ ಸಂದರ್ಭದಲ್ಲಿ ನೋಡೋಣ.
ರಾಜ್ಯದಲ್ಲಿ ಮತ್ತೆ ಸವಾಲಿನ ರಾಜಕೀಯ ಶುರುವಾಗಿದೆ. ಬಿಜೆಪಿ ಶಾಸಕ ಯತ್ನಾಳ್ ಸವಾಲಿಗೆ ಶಾಸಕ ಸ್ಥಾನಕ್ಕೆ ಶಿವಾನಂದ ಪಾಟೀಲ್ ರಾಜೀನಾಮೆ ಕೊಟ್ಟಿದ್ದಾರೆ. ಯಾವ ವಿಚಾರಕ್ಕೆ ರಾಜೀನಾಮೆ ಕೊಟ್ಟಿದ್ದಾರೆ, ಅವರ ಸವಾಲು ಏನು ಅಂತ ಕೇಳೋಣ. ಸರ್, ಮತ್ತೆ ಸವಾಲಿನ ರಾಜಕೀಯ ಶುರುವಾಗಿದೆ. ಯತ್ನಾಳ್ ಸವಾಲ್ ಏನ್ ಹಾಕಿದ್ದಾರೆ, ಯಾಕೆ ಸರ್ ರಾಜೀನಾಮೆ?
ನೋಡಿ, ನಾನು ಸವಾಲಿನ ರಾಜಕಾರಣ ಮಾಡಿಲ್ಲ. ನಾನು ಹಿಂದೂ ಸವಾಲು ಹಾಕಿಲ್ಲ. ಸವಾಲು ಹಾಕಿದರೆ 6 ಸರ್ತಿ ಶಾಸಕನಾಗ್ತಿದ್ದಿಲ್ಲ, 2 ಸರ್ತಿ ಸೋಲ್ತಿರ್ಲಿಲ್ಲ. ಆದರೆ ನಾನು ಸವಾಲು ಹಾಕಿಲ್ಲ. ಸವಾಲು ಹಾಕಿದವರು ಯತ್ನಾಳ್ ಅವರು. ಅದಕ್ಕೆ ನನಗೆ ಉತ್ತರ ಕೊಡಬೇಕಾದಂಥ ಅನಿವಾರ್ಯತೆ ಇತ್ತು. ಇವತ್ತು ವೈಯಕ್ತಿಕ ತೇಜೋವಧೆ ಮಾಡಲಿ ಅಥವಾ ವೈಯಕ್ತಿಕ ಆರೋಪ ಮಾಡಲಿ, ನನಗೇನು ಅಭ್ಯಂತರ ಇಲ್ಲ. ಇವತ್ತು ನನ್ನ ತಂದೆ ತಾಯಿ ಬಗ್ಗೆ ಅವ್ರು ಮಾತನಾಡ್ತಾರಂದರೆ ಆ ಸವಾಲನ್ನು ನಾನು ರಾಜಕೀಯಕ್ಕೋಸ್ಕರ ಸ್ವೀಕಾರ ಮಾಡ್ತಾ ಇಲ್ಲ, ನಾನು ವೈಯಕ್ತಿಕ ಪ್ರತಿಷ್ಠೆ ಸಲುವಾಗಿ ಸ್ವೀಕಾರ ಮಾಡ್ತಾ ಇದ್ದೀನಿ.
ಸರ್, ಯತ್ನಾಳ್ ಅವರು ಬಿಸ್ನೆಸ್ ಪಾರ್ಟ್ನರ್ಸು, ನಮ್ಮ ತಂದೆ ಅಂದ್ರೆ ಅವ್ರ ತಂದೆ ಬಿಸ್ನೆಸ್ ಪಾರ್ಟ್ನರ್ಸು, ನಿಮ್ಮ ತಂದೆ ಬಿಸ್ನೆಸ್ ಪಾರ್ಟ್ನರ್. ಯಾಕೆ ಸರ್ ಈ ಹೇಳಿಕೆಗಳು, ವ್ಯತಿರಿಕ್ತ ಹೇಳಿಕೆಗಳು ಯಾಕೆ ಬರ್ತಾ ಇದೆ?
ಇದು ಅವ್ರಿಗೆ ಕೇಳಬೇಕಲ್ಲ. ನಾನು ಎಂದೂ ಕೂಡ ಅವ್ರ ತಂದೆ ತಾಯಿ ಹೆಸರು ತಗೊಂಡಿಲ್ಲ. ಅವ್ರ ತಂದೆ ಅಲ್ಲ, ಅವ್ರ ಅಣ್ಣ ತಮ್ಮ ಏನಿದ್ರು ಅವ್ರು ನನ್ನ ಅಣ್ಣ ತಮ್ಮರಾಗೆ ಇದ್ರು.
ಇವನ್ ತಪ್ಪು ಮಾಡಿದಾಗ ಅವರೇ ನನ್ನ ಮನೆಗೆ ಬಂದು ಕಿಸಿಂದ ಅವ್ನು ತಪ್ಪು ಮಾಡಿದಾನೆ, ನೀನೇನು ಅವನ ಬಗ್ಗೆ ತಲೆ ಕೆಡಿಸ್ಕೋಬೇಡ ಅಂತೇಳಿ ವಿನಂತಿ ಮಾಡ್ಕೊಳ್ತಿದ್ರು. ಅವ್ರಿಗೆ ಮರ್ಯಾದೆ ಕೊಟ್ಟು ಇವ್ರಿಗೂ ಮರ್ಯಾದೆ ಕೊಟ್ಟಿದ್ದೀನಿ ನಾನು ಇಲ್ಲಿವರೆಗೆ. ಆದರೆ ಇವತ್ತು ಅವ್ರು ನನ್ನ ತಂದೆ ತಾಯಿವರಿಗೆ ಬಂದಿದ್ದಾರೆ, ಈ ಸವಾಲು ನಾನು ಸ್ವೀಕಾರ ಮಾಡಿ.
ಸರ್, ಈಗ ಸ್ಪೀಕರ್ ಅವರಿಗೆ ರಾಜೀನಾಮೆ ಕೊಟ್ಟಿದ್ದೀರಾ, ಸ್ಪೀಕರ್ ಏನಂತ ಹೇಳಿದ್ದಾರೆ ಸರ್? ಏನಾದ್ರು
ಸ್ಪೀಕರ್ ನೋಡಿ, ಅವ್ರನ್ನ ಕರೆದು ಕೇಳಬೇಕು, ಅದನ್ನು ನಾನು ಮೆನ್ಷನ್ನೇ ಮಾಡಿದ್ದೀನಿ. ಅವ್ರು ರಾಜೀನಾಮೆ ಕೊಟ್ಟರೆ ನಾನು ನಿಲ್ಲಿಕ್ಕೆ ರೆಡಿ ಇದ್ದೀನಿ, ಅವ್ರು ಎಲ್ಲಿ ಹೇಳ್ತಾರೆ ಅಂತೇಳಿ. ಅವ್ರು ಬಿಜಾಪುರ ಅಂದರೆ ಬಿಜಾಪುರಕ್ಕೆ ಬರ್ತೀನಿ, ಬಸವನ ಬಾಗೇವಾಡಿ ಅಂದರೆ ಬಸವನ ಬಾಗೇವಾಡಿ.
ಸರ್, ಹಾಗಾದ್ರೆ ರಾಜೀನಾಮೆ ಸ್ಪೀಕರ್ ಅವರು ಅವ್ರನ್ನ ಕರೆದು ಕೇಳಬೇಕು ಅಂತ ಹೇಳಿ.
ಹೌದು, ನಾನು ಬರದೇ ಬಿಟ್ಟಿದ್ದೀನಿ ಅದರಲ್ಲಿ ಏನು ಮುಚ್ಚು ಮರೆ ಇಲ್ಲ. ನಾನು ಅವ್ರ ಸವಾಲು ಹಾಕಿರೋದು ವಿಡಿಯೋನ ಆಡಿಯೋನ ಎರಡೂ ಅವ್ರಿಗೆ ಕೊಟ್ಟಿದ್ದೀನಿ. ಅದನ್ನು ನಾನು ಅಕ್ಸೆಪ್ಟ್ ಮಾಡಿದ ಮೇಲೆ ಅವ್ರನ್ನೂ ಕರೆದು ಕೇಳಬೇಕಲ್ಲ. ಅವ್ರು ಕರೆದು ಕೇಳಿ ಅವ್ರು ರಾಜೀನಾಮೆ ಕೊಟ್ಟರೆ ನಾನು ಇದನ್ನು ಅಕ್ಸೆಪ್ಟ್ ಮಾಡ್ತೀನಿ.
ಸರ್, ಪಕ್ಷದ ನಾಯಕರ ಗಮನಕ್ಕೆ ಏನಾದ್ರು ತಂದಿದ್ದೀರಾ ಈ ವಿಚಾರದ ಬಗ್ಗೆ?
ಇಲ್ಲ, ಇದು ನನ್ನ ವೈಯಕ್ತಿಕ ವಿಚಾರ, ಪಕ್ಷಕ್ಕೆ ಇದಕ್ಕೇನು ಸಂಬಂಧ ಇಲ್ಲ.
ಸರ್, ಈ ಮೂಲಕ ಯತ್ನಾಳ್ ಅವ್ರಿಗೆ ಏನ್ ಹೇಳಕ್ ಬಯಸ್ತೀರಾ ಸರ್?
ನಾನು ಏನೂ ಹೇಳೋದಿಲ್ಲ, ಭಗವಂತ ಅವ್ರಿಗೆ ಒಳ್ಳೆ ಸದ್ಬುದ್ಧಿ ಕೊಡಲಿ ಅಂತೇಳಿ ಬೈತೀನಿ.
ಹಾಗಾದ್ರೆ ಶಿವಾನಂದ ಪಾಟೀಲ್ ಅವರ ನಡೆ ಬಿಜಾಪುರ ಕಡೆನಾ ಅಥವಾ ತಮ್ಮ ಕ್ಷೇತ್ರ ಕಡೆನಾ?
ಅದು ಯತ್ನಾಳ್ ಅವರ ನಿರ್ಣಯದ ಮೇಲೆ ಅವಲಂಬನ.
Thank you sir. ಇದಿಷ್ಟು ಶಿವಾನಂದ ಪಾಟೀಲ್ ಅವರ ಮಾತಾಗಿತ್ತು. ಕ್ಯಾಮ್ರಾ ಪರ್ಸನ್ ಸಿದ್ದು ಜೊತೆ ಹೆಲೆನ್ ಸ್ವಾಮಿ, TV5 Bengaluru.
Shivananda Patil ರಾಜೀನಾಮೆಗೆ ಸ್ಪೀಕರ್ ಕೂಡ ಪ್ರತಿಕ್ರಿಯೆ ಕೊಟ್ಟಿದ್ದಾರೆ. ಅವರೇನು ಹೇಳಿದ್ದಾರೆ ಅಂದ್ರೆ, ಅವರು ರಾಜೀನಾಮೆ ಕೊಟ್ಟಿದ್ದಾರೆ, ಅದನ್ನು ನಾನು ಸ್ವೀಕಾರ ಮಾಡಿದ್ದೇನೆ, ಕಾನೂನಾತ್ಮಕವಾಗಿ ಏನು ಮಾಡಬೇಕು ಅಂತ ಪರಿಶೀಲನೆ ಮಾಡ್ತೇನೆ ಅಂತ ಹೇಳಿದ್ದಾರೆ. ವೈಯಕ್ತಿಕ ನೆಲೆಗಟ್ಟು, ಸ್ವಾಭಿಮಾನದ ಹಿನ್ನೆಲೆ ರಾಜೀನಾಮೆಯನ್ನು ಕೊಟ್ಟಿದ್ದಾರೆ. ತಮ್ಮ ತಮ್ಮ ಗೌರವದ ಹಿನ್ನೆಲೆ ರಾಜೀನಾಮೆಯನ್ನು ಸಲ್ಲಿಸಿದ್ದಾರೆ. ಬೆಂಗಳೂರಿನಲ್ಲಿ ರಾಜೀನಾಮೆ ಪತ್ರವನ್ನು ಪಡೆದ ನಂತರದಲ್ಲಿ, ಸ್ವೀಕರಿಸಿದ ನಂತರದಲ್ಲಿ, ಅದನ್ನು ಅಕ್ಸೆಪ್ಟ್ ಮಾಡಿಲ್ಲ, ಅಂಗೀಕಾರ ಮಾಡಿಲ್ಲ, ತೆಗೆದುಕೊಂಡ ನಂತರದಲ್ಲಿ UT Khader ಈ ಮಾತನ್ನ ಹೇಳಿದ್ದಾರೆ.
ನಮ್ಮ ಹಿರಿಯ ಶಾಸಕರು ಹಾಗೂ ಸಚಿವ ಮಿತ್ರರಾಗಿರುವಂಥ ಶಿವಾನಂದಗೌಡ ಪಾಟೀಲ್ ಅವರು ಆ ರಾಜೀನಾಮೆ ಪತ್ರವನ್ನು ಸಲ್ಲಿಸಿದ್ದಾರೆ. ಅವರು ನಿಮಗೆ ಅವರು ತಿಳಿಸಿದ ಹಾಗೆ ಉಲ್ಲೇಖಿಸಿದ ಅವರಿಗೆ ಇವತ್ತು ಇನ್ನೋರ್ವ ಶಾಸಕ ಮಿತ್ರರಿಂದ ವೈಯಕ್ತಿಕವಾದ ಒಂದು ಅಪಾದನೆ ಮಾಡಿ ಅದೊಂದು ಸವಾಲನ್ನು ಹಾಕಿದ್ದಾರೆ. ಅದರ ಪರ್ಸನಲ್ ಆಗಿ ಮತ್ತು ಗೌರವ, ಅವರ ಒಂದು ಗೌರವ ಪ್ರಶ್ನೆಯಾಗಿ ಸ್ವೀಕರಿಸಿದ ಕಾರಣ ಅವರು ರಾಜೀನಾಮೆ ಕೊಟ್ಟು ಅದರ ಕಂಡೀಷನ್ ಕೂಡ ಹಾಕಿದ್ದಾರೆ. ಸವಾಲು ಹಾಕಿದ ರೀತಿಯಲ್ಲಿ ಸವಾಲು ಹಾಕಿದವರು ಅವರ ಮಾತನ್ನು ಉಳಿಸಿಕೊಂಡು ರಾಜೀನಾಮೆ ಸಲ್ಲಿಸಿ ಅದು ಅಂಗೀಕಾರವಾದರೆ ಇದನ್ನು ಕೂಡ ಅಂಗೀಕರಿಸಿ ಅಂತೇಳಿ ಅವರು ಬಂದು ಕೊಟ್ಟಿದ್ದಾರೆ. ಅದು ನಾವು ಪರಿಶೀಲನೆ ಮಾಡ್ತೇನೆ. ನಮ್ಮ ಹಿರಿಯ ಶಾಸಕರು ಹಾಗೂ
ಮತ್ತಷ್ಟು ಮಾಹಿತಿ ನಮ್ಮ ಪ್ರತಿನಿಧಿ ಶಿವಕುಮಾರ್ ನೀಡ್ತಾರೆ. ಶಿವಕುಮಾರ್, ಇದೀಗ ಸವಾಲನ್ನ ಸ್ವೀಕಾರ ಮಾಡಿದ್ದಾಗಿದೆ, ರಾಜೀನಾಮೆ ಪತ್ರವನ್ನು ಸಲ್ಲಿಕೆ ಮಾಡಿದ್ದಾಗಿದೆ. ಈಗೇನಿದ್ರು ಕೂಡ ನೇರವಾದಂಥ ಸವಾಲು ಅಥವಾ ನೇರವಾದಂಥ ಸಂಕಷ್ಟ ಯತ್ನಾಳಿಗೆ ಅಂತ ಕಾಣಿಸುತ್ತೆ. ಯತ್ನಾಳ್ ಈ ಸಂದರ್ಭದಲ್ಲಿ ಯಾವ ಕಾರಣಕ್ಕೂ ಕೂಡ ಹೆಜ್ಜೆಯನ್ನ ಹಿಂತೆಗೆದುಕೊಳ್ಳುವ ಹಾಗಿಲ್ಲ. ಯಾಕೆಂತ ಹೇಳಿದ್ರೆ ಬಸನಗೌಡ ಪಾಟೀಲ್ ಯಾವಾಗಲೂ ಕೂಡ ಇಂಥದ್ದೇ ನೇರ ನೇರವಂತಿಕೆಗೆ ಹೆಸರುವಾಸಿ, ಹಿಂದೂ ಹುಲಿ ಅಂತ ಹೇಳಿ ಬಿರುದಾಂಕಿತರು ಬೇರೆ ಆಗಿದ್ದಾರೆ. ಈಗ ಯತ್ನಾಳ್ ಏನ್ ಮಾಡ್ತಾರೆ? ಯತ್ನಾಳ್ ಒಂದು ವೇಳೆ ರಾಜೀನಾಮೆಯನ್ನ ಕೊಟ್ರೆ, ಮತ್ತೊಮ್ಮೆ ಸ್ಪರ್ಧೆ ಮಾಡಿದ್ರೆ ಗೆಲ್ಲುವಂತ ಅವಕಾಶ ಎಲ್ಲಿದೆ? ಯಾಕೆಂತ ಹೇಳಿದ್ರೆ ಅವರು ಬಿಜೆಪಿ ಪಕ್ಷದ ಲೇಬಲ್ನಲ್ಲಿ ಈ ಬಾರಿ ಗೆದ್ದಿದ್ದಾರೆ. ಆದರೆ ಈಗ ಮತ್ತೆ ಚುನಾವಣೆ ಒಂದು ವೇಳೆ ಎದುರಾದರೆ ಸ್ವತಂತ್ರ ಅಭ್ಯರ್ಥಿಯಾಗಿ ನಿಲ್ಲಬೇಕು. ಇಲ್ಲಿ ಕಾಂಗ್ರೆಸ್ ಕೂಡ ಎದುರಾಳಿ, ಬಿಜೆಪಿ ಕೂಡ ಎದುರಾಳಿ, ಅಲ್ಪಸಂಖ್ಯಾತರು ಎದುರಾಳಿ. ಒಂದು ರೀತಿ ಇವೆಲ್ಲವನ್ನ ಲೆಕ್ಕಾಚಾರ ಹಾಕಿಕೊಂಡ್ರೆ ಯತ್ನಾಳ್ಗಿರುವಂಥ ಹಾದಿಗಳೇನು, ಆಯ್ಕೆಗಳೇನು? ಶಿವಕುಮಾರ್.
ದಶರಥ್, ಇವತ್ತು ಸಚಿವರಾಗಿರುವಂತಹ ಶಿವಾನಂದ ಪಾಟೀಲ್ ಅವರು ವಿಧಾನಸೌಧದ ಸ್ಪೀಕರ್ ಅವರ ಕಚೇರಿಯಲ್ಲಿ UT Khader ಅವರಿಗೆ ಶಾಸಕ ಸ್ಥಾನಕ್ಕೆ ರಾಜೀನಾಮೆಯನ್ನು ಸಲ್ಲಿಸಿದ್ದಾರೆ. ಈಗಾಗಲೇ ತಾವು ಯಾವ ಕಾರಣಕ್ಕೆ ರಾಜೀನಾಮೆಯನ್ನು ಕೊಟ್ಟಿದ್ದೇವೆ ಅಂತೇಳಿ ಮಾಧ್ಯಮಗಳ ಮುಂದೆ ಬಹಿರಂಗ ಮಾಡಿದ್ದಾರೆ. UT Khader ಅವರು ಕೂಡ ರಾಜೀನಾಮೆಯನ್ನು ಕೊಟ್ಟಿರೋದು ತಾವು ಸ್ವೀಕರಿಸಿರುವ ಬಗ್ಗೆ ಈಗಾಗಲೇ ಅಧಿಕೃತವಾಗಿ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಸೊ ಯಾವ ಕಾರಣಕ್ಕೆ ಏಕಾಏಕಿ ಶಿವಾನಂದ ಪಾಟೀಲ್ ಅವರು ಈ ರೀತಿಯಾಗಿ ರಾಜೀನಾಮೆಯನ್ನು ಕೊಟ್ಟರು ಅನ್ನುವಂತಹ ಪ್ರಶ್ನೆಗಳು ಸಹಜವಾಗಿ ಉದ್ಭವ ಆಗತ್ತೆ. ಇಲ್ಲಿ ನಾವು ಬಿಜಾಪುರದ ರಾಜಕಾರಣವನ್ನ ಇಲ್ಲಿ ಮುನ್ನೆಲೆಗೆ ತೆಗೆದುಕೊಳ್ಬೇಕಾಗತ್ತೆ. ಒಂದು ಕಡೆ ವಿಜಯಪುರ ಮತ್ತೆ ಬಾಗಲಕೋಟೆ ಅವಳಿ ಜಿಲ್ಲೆಗಳು ಏನಿದೆ, ಈ ಜಿಲ್ಲೆಯ ರಾಜಕಾರಣವೇ ಬೇರೆ ರೀತಿಯಾಗಿದೆ. ಒಂದು ಕಡೆ ಸ್ವಪಕ್ಷೀಯ ನಾಯಕರ ನಡುವೆ ಕೂಡ ಇವತ್ತಿನವರೆಗೂ ಕೂಡ ಮುಸುಕಿನ ಗುದ್ದಾಟಗಳು ನಡೀತಾ ಇದೆ. Shivananda Patil versus MB Patil ಅವರ ನಡುವೆ ನಡೀತಾ ಇರುವಂತಹ ಒಂದು ಕೋಲ್ಡ್ ವಾರ್ ಏನಿದೆ ಇನ್ನೂ ಕೂಡ ಹಾಗೆ ಮುಂದುವರೆದಿದೆ. ಇದರ ಜೊತೆಗೆ ಯತ್ನಾಳ್ ಅವರು ಕೂಡ ಶಿವಾನಂದ ಪಾಟೀಲ್ ಅವರ ನಡುವೆ ಇರುವಂತಹ ಒಂದು ದ್ವೇಷ ರಾಜಕಾರಣ ಜೊತೆಗೆ ಒಳಬೇಗುದಿ ಏನಿತ್ತು ಅದು ಇದೀಗ ಲಾವಾರಸ ಹೆಚ್ಚಾಗಿ ಕುದ್ದು ಜ್ವಾಲಾಮುಖಿಯಾಗಿ ಸ್ಫೋಟಗೊಂಡಿದೆಯೋ ಅನ್ನುವಂತಹ ಅನುಮಾನಗಳು ಶುರುವಾಗಿದೆ. ಮತ್ತೊಂದು ಕಡೆ ಆ ಪಂಚಮಸಾಲಿ ಸಮುದಾಯದ ನಾಯಕತ್ವಕ್ಕಾಗಿ ಈ ರೀತಿಯಾದಂಥ ಒಂದು ಪ್ರಲೋಭನೆಗಳು ಮೂಡಿ ಬರ್ತಾ ಇದೆಯಾ ಅನ್ನುವಂತಹ ಪ್ರಶ್ನೆಗಳು ಕೂಡ ಇಲ್ಲಿ ಹೇಳ್ತಾ ಇದೆ. ಕಾರಣ, ಯತ್ನಾಳ್ ಅವರು ಮೊನ್ನೆ ವಿಜಯಪುರದ ಪ್ರತಿಭಟನೆಯಲ್ಲಿ ಭಾಗವಹಿಸಿದ್ದಂತಹ ಸಂದರ್ಭದಲ್ಲಿ ಶಿವಾನಂದ ಪಾಟೀಲ್ ಹಾಗೆ ವಿಜಯಾನಂದ ಕಾಶಪ್ಪನವರಿಗೆ ಸವಾಲನ್ನು ಹಾಕ್ತಾರೆ. ನೀವು ನಿಮ್ಮ ಅಪ್ಪನಿಗೆ ಹುಟ್ಟಿದವರೇ ಆಗಿದ್ದರೆ ನೀವು ಶಾಸಕ ಸ್ಥಾನಕ್ಕೆ ರಾಜೀನಾಮೆಯನ್ನು ಕೊಟ್ಟು ಬನ್ನಿ, ಶಿವಾನಂದ ಪಾಟೀಲ್ರೇ ನೀವು ಬಸವನ ಬಾಗೇವಾಡಿಗೆ ರಾಜೀನಾಮೆಯನ್ನು ಕೊಟ್ಟು ನೀವು ವಿಜಯಪುರದಲ್ಲಿ ಬಂದು ನನ್ನ ಎದುರು ಸ್ಪರ್ಧೆಯನ್ನು ಮಾಡಿ ನೀವು ಗೆದ್ದಲು ತೋರಿಸಿ, ಅಥವಾ ನಾನೇ ಬಸವನ ಬಾಗೇವಾಡಿಗೆ ಬಂದು ನಿಂತು ನಾನು ನಿಮ್ಮ ಎದುರು ಸ್ಪರ್ಧೆಯನ್ನು ಮಾಡಿ ಗೆದ್ದು ತೋರಿಸ್ತೇನೆ ಅನ್ನುವಂಥ ಒಂದು ಸವಾಲನ್ನು ಹಾಕಿದ್ರು. ಆ ಸವಾಲು ಎಂಥದ್ದು ಅಂದರೆ ಶುಕ್ರವಾರದ ಒಳಗಡೆ ನೀವು ರಾಜೀನಾಮೆಯನ್ನು ಕೊಡಬೇಕು ಅಂತ ಹೇಳಿ. ಸೊ ಇದು ಭಾವನಾತ್ಮಕವಾಗಿ ಮತ್ತೆ ಒಂದು ಸ್ವಾಭಿಮಾನಕ್ಕೆ ಧಕ್ಕೆ ಬಂತು ಅನ್ನುವಂಥ ಕಾರಣಕ್ಕೆ ಶಿವಾನಂದ ಪಾಟೀಲರು ಕೂಡ ಇದನ್ನ ಬಹಳ ನೇರವಾಗಿ ಸ್ವೀಕರಿಸಿದ್ದಾರೆ ಅನ್ನುವಂಥದ್ದನ್ನ ಇಲ್ಲಿ ಗಮನಿಸಬೇಕಾಗತ್ತೆ. ಹಾಗಾಗಿ ಇವತ್ತು UT Khader ಅವರಿಗೆ ತಮ್ಮ ಶಾಸಕ ಸ್ಥಾನಕ್ಕೆ ರಾಜೀನಾಮೆಯನ್ನ
Shivakumar ಚುಟುಕಾಗಿ ಯತ್ನಾಳ್ ರಾಜೀನಾಮೆಯನ್ನ ಸಲ್ಲಿಸಿ ಚುನಾವಣೆಗೆ ಹೋದ್ರೆ ಏನಾಗುತ್ತೆ? ಯತ್ನಾಳ್ ಈ ಮಾತಿನಿಂದ ಹಿಂದೆ ಸರಿದ್ರೆ ಏನಾಗುತ್ತೆ? ರಾಜಕೀಯವಾಗಿ ಅವರ ವರ್ಚಸ್ಸಿನ ಬಗ್ಗೆ ಮಾತನಾಡೋದಾದ್ರೆ
ಅದರಲ್ಲಿ ಬಹಳ ಸ್ಪಷ್ಟವಾಗಿ ಹೇಳಿದ್ದಾರೆ, ನಾನು ರಾಜೀನಾಮೆಯನ್ನು ನನ್ನ ಸ್ವಾಭಿಮಾನಕ್ಕೆ ಧಕ್ಕೆ ಬಂದಿರೋದ್ರಿಂದ ಕೊಡ್ತಾ ಇದ್ದೇನೆ. ಹಾಗೆ ಯತ್ನಾಳ್ ಅವರು ಕೂಡ ಅವರ ಶಾಸಕ ಸ್ಥಾನಕ್ಕೆ ರಾಜೀನಾಮೆಯನ್ನ ಕೊಡಬೇಕು, ಅವರ ರಾಜೀನಾಮೆಯನ್ನ ಅಂಗೀಕರಿಸಿದ ನಂತರ ನನ್ನ ರಾಜೀನಾಮೆಯನ್ನ ನೀವು ಅಂಗೀಕರಿಸಬೇಕು ಅಂತೇಳಿ ಸ್ಪೀಕರ್ ಅವರಿಗೆ ಪತ್ರದ ಮೂಲಕ ಏನು ರಾಜೀನಾಮೆಯನ್ನು ಕೊಟ್ಟಿದ್ದಾರೆ ಅದರಲ್ಲಿ ಬಹಳ ಸ್ಪಷ್ಟವಾಗಿ ಉಲ್ಲೇಖವನ್ನ ಮಾಡಿದ್ದಾರೆ. ಸೊ ಹಾಗಾಗಿ ಈಗ ಯತ್ನಾಳ್ ಅವರ ನಡೆ ಏನು, ಇದು ಕುತೂಹಲಕ್ಕೆ ಎಡೆ ಮಾಡಿಕೊಡ್ತಾ ಇರುವಂಥದ್ದು. ಯತ್ನಾಳ್ ಅವರು ನೇರ ನಿಷ್ಠುರವಾದಂತಹ ಹೇಳಿಕೆಗೆ ಹೆಸರಾದಂಥವರು, ಪಂಚಮಸಾಲಿ ಸಮುದಾಯದ ಪ್ರಮುಖ ನಾಯಕರಾದಂಥವರು.
Okay okay
ಹೋರಾಟದ ಮೂಲಕ ಇವತ್ತು ಹಿಂದೂ ಹುಲಿ ಅಂತೇಳಿ ಅವರು ಗುರುತಿಸ್ಕೊಳ್ತಾ ಇದ್ದಾರೆ. ಅವರು ಕೂಡ ವಿಜಯಪುರ ಜಿಲ್ಲೆಯವರೇ, ಶಿವಾನಂದ ಪಾಟೀಲ್ರು ಕೂಡ ವಿಜಯಪುರ ಜಿಲ್ಲೆಯವರೇ. ಈ ಕಡೆ Vijayananda ಕಾಶಪ್ಪನವರು ಅವಿಭಜಿತ ವಿಜಯಪುರ ಜಿಲ್ಲೆಯವರು.
okay
ಪ್ರಸ್ತುತ ಈಗ ಬಾಗಲಕೋಟೆ ಜಿಲ್ಲೆ ಆಗಿರೋದ್ರಿಂದ.
yes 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 thank you Shivakumar ನಿಮ್ಮೆಲ್ಲ ಮಾಹಿತಿಗೆ.